ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸೊ ನನ್ನ ಚಾನಲಲ್ಲಿ ಬೇಬೀಸ್ ಫುಡ್ ಆಗಿರ್ಬೋದು, ಬೇಬೀಸ್ ಕೇರ್ ಆಗಿರ್ಬೋದು, ಹಾಗೆ ಬಾಣಂತಿ ಆರೈಕೆ, ಬಾಣಂತಿ ಆಹಾರಗಳು, ಏನು ತಿನ್ನಬೇಕು ಏನು ತಿನ್ನಬಾರ್ದು, ಡೈಲಿ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸಲ ಹೋಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಖಂಡಿತ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಹುಟ್ಟಿದ ಮಗುವಿನ ಆರೈಕೆ, new born baby ಹೇಗೆ ಕೇರ್ ಮಾಡಬೇಕು, ಆರೈಕೆ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನು ಫೀಡಿಂಗ್ ಬಗ್ಗೆ ಮಾತಾಡ್ತೀನಿ. ಆ ಮಗು ಜನ್ಸಾದಮೇಲೆ, ಹುಟ್ಟಾದಮೇಲೆ 2 ಅವರ್ಸ್ಗೆ 1 ಅವರ್ಸಿಗೆ ಯಾವಾಗಲೂ ನೀವು ಫೀಡಿಂಗ್ ಮಾಡಿಸ್ತಾ ಇರಬೇಕಾಗುತ್ತೆ. ಸೊ ಚೆನ್ನಾಗಿ ನೀವು ಹಾಲು ಕುಡಿಸ್ಬೇಕು. ಯಾಕಂತ ಅಂದರೆ ಮಗು ಚೆನ್ನಾಗಿ ಹಾಲು ಕುಡಿದಷ್ಟು ಮಗು ಬೆಳವಣಿಗೆ ಚೆನ್ನಾಗಿರುತ್ತೆ, ಹಾಗೆ ಮಗು ಕೂಡ ಡೆವಲಪ್ಮೆಂಟ್ ಬೇಗ ಆಗುತ್ತೆ. ಹಾಗಾಗಿ 1 ಅವರಿಗೆ ಒಂದು ಸಲ, 2 ಅವರಿಗೆ ಒಂದು ಸಲ ಮಗು ಮಲಗಿದ್ರೂ ಕೂಡ ಎಕ್ಸ್ಟ್ರಾ ಮಾಡಿ ಮಾಡಿ ಮಗುಗೆ ಫೀಡಿಂಗ್ ಮಾಡಿಸ್ಬೇಕು. ಇದನ್ನು ಡಾಕ್ಟ್ರು ನರ್ಸ್ ಕೂಡ ನಿಮಗೆ ಸಜೆಸ್ಟ್ ಮಾಡ್ತಾರೆ ಹಾಸ್ಪಿಟಲಲ್ಲಿ. ಸೊ ಮನೆಗೆ ಬಂದರೂ ಕೂಡ ನೀವು ಅಟ್ಲೀಸ್ಟ್ 2 ಅವರ್ಸಿಗಾದ್ರು ಮಗುಗೆ ಎಬ್ಬಿಸಿ ಹಾಲು ಕುಡಿಸಿ. ಮತ್ತು ಎಷ್ಟು ಹಾಲು ಕುಡಿಸ್ಬೇಕು, ಎಷ್ಟೊತ್ತು ಕುಡಿಸ್ಬೇಕು ಅನ್ನೋದು ಡೌಟ್ ಇದ್ದರೆ ಅಟ್ಲೀಸ್ಟ್ 10 to 15 minutes ನೀವು ಹಾಲು ಕುಡಿಸ್ಬೇಕಾಗುತ್ತೆ. ಯಾಕಂದರೆ ಮಗು ನಿಧಾನಕ್ಕೆ ಹಾಲು ತಗೋತಾ ಇರುತ್ತೆ. ಆಫ್ಟರು 3 ಮಂತ್ಸ್ ಮಗು ಬೇಗ ಹಾಲು ತೊಗೊಳೋದ್ರಿಂದ ಮಗು ಬೇಗ ಹೊಟ್ಟೆ ತುಂಬುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪನೇ ಹಾಲು ತೊಗೊಳೋದ್ರಿಂದ 10 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ತನಕ ನೀವು ಹಾಲು ಕುಡಿಸ್ಬೇಕಾಗತ್ತೆ. ಮತ್ತು ಬಾಣಂತಿಯರು ಕೂಡ ಫುಡ್ನ ಕೆಲವು ತಗೊಳ್ಳೋದ್ರಲ್ಲಿ ಕಂಟ್ರೋಲಲ್ಲಿ ಇರಬೇಕಾಗುತ್ತೆ. ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಯಾವ ರೀತಿ ನೀವು ಫುಡ್ನ ತಗೋಬೇಕು, ಯಾವುದು ತಗೋಬಾರ್ದು ಅಂತ. ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಹೋಗಿ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನಾನು. ಮತ್ತು ನೀವು ಫೀಡಿಂಗ್ ಮಾಡಿಸೋ ಪೊಸಿಷನ್ನು ಕೂಡ ನೀಟಾಗಿರಬೇಕು. ಮಲ್ಕೊಂಡು ಫೀಡಿಂಗ್ ಮಾಡಿಸ್ಬೋದಾ, ಕುತ್ಕೊಂಡೇ ಫೀಡಿಂಗ್ ಮಾಡಿಸ್ಬೇಕಾ ಅಂತ ಕೆಲವರಿಗೆ ನಿಮ್ಮ ಕಂಫರ್ಟೇಬಲ್ಲು. ತುಂಬ ಸೊಂಟ ನೋವ್ತಿತ್ತು, ಸಿ ಸೆಕ್ಷನ್ ಆಗಿದೆ ಅಂತ ಅಂದರೆ ಸ್ವಲ್ಪ ಮಲ್ಕೊಂಡೇ ಫೀಡಿಂಗ್ ಮಾಡಿಸಿ. ಬಟ್ ಯಾವಾಗಲೂ ಬೇಡ, ಒಂದೊಂದು ಟೈಮು ಜಾಸ್ತಿ ಕುತ್ಕೊಂಡೇ ಫೀಡಿಂಗ್ ಮಾಡಿಸ್ಬೇಕಾಗುತ್ತೆ. ಬೆನ್ನಿಗೆ ಏನಾದರೂ ಸಪೋರ್ಟ್ ತಗೊಂಡು, ಮತ್ತು ನಿಮ್ಮ ನಿಪ್ಪಲ್ಲು ಫುಲ್ಲು ಮಗು ಬಾಯೊಳಗೆ ಹೋಗಬೇಕು. ಸ್ವಲ್ಪ ಮಾತ್ರ ಕಚ್ಕೊಂಡಿದ್ರೆ ಅದು ನೀಟಾಗಿ ಮಗು ಸಿಪ್ ಮಾಡ್ತಾ ಇರೋದಿಲ್ಲ. ಸೊ ಹಾಗೆ ನೀವು ನೀಟಾಗಿ ಮಗುಗೆ ಕುಡಿತಾ ಇದೆಯಾ ಏನು ನೋಡಿಬಿಟ್ಟು ಮಗುಗೆ ಹಾಲು ಕುಡಿಸಿ. ಮತ್ತು ನೆಕ್ಸ್ಟು ಮಗುಗೆ ಸ್ನಾನ ಯಾವಾಗ ಮಾಡಿಸ್ಬೇಕು, ಹೇಗಿರಬೇಕು ನೀರು ಅಂತ ಕೇಳೋರಿಗೆ 2.5 kg ಒಳಗಿದ್ರೆ ಕ್ಯಾಂಗರೋ ಕೇರ್ ಅಂತ ಅಂತಾರೆ. ಸೊ ಮಗುಗೆ ಸ್ನಾನ ಮಾಡಿಸ್ಲಿಲ್ಲ ಅಂದರೂ ಆಗುತ್ತೆ. ಸ್ವಲ್ಪ ದಿನ ವೆಯ್ಟ್ ಸ್ವಲ್ಪ ಗೇನ್ ಆಗೋ ತನಕ ಡಾಕ್ಟ್ರು ಕೂಡ ಸಜೆಸ್ಟ್ ಮಾಡ್ತಾರೆ. ಸೊ ಹಾಗೆ ಮೈ ಒರೆಸ್ಬಿಟ್ಟು ಬಟ್ಟೆ ಹಾಕಿ ಅಂತ ಹೇಳ್ತಾರೆ. 2.5 kg ಮೇಲಿದ್ದರೆ ಓಕೆ, ಡೈಲಿ ಸ್ನಾನ ಮಾಡಿಸ್ಬೋದು. ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿಸಿ, ತುಂಬ ಬಿಸಿ ಬಿಸಿ ನೀರೆಲ್ಲ ಹುಯ್ಯೋಕೆ ಹೋಗ್ಬೇಡಿ, ಹಾಗೆ ತಣ್ಣೀರು ಕೂಡ ಬೇಡ.
ನೆಕ್ಸ್ಟು ಮಗುಗೆ ಬಟ್ಟೆ ಹೇಗೆ ಸುತ್ತಬೇಕು, ಮಗುಗೆ ರ್ಯಾಪಿಂಗ್ನ ಹೇಗೆ ಮಾಡಬೇಕು ಅಂತ ಅಂದ್ಬಿಟ್ಟು ನೀಟಾಗಿ ಒಂದು ಕಾಟನ್ ಬಟ್ಟೆನಲ್ಲಿ ಮಗುಗೆ ಕೈ ಕಾಲೆಲ್ಲ ನೀಟ್ಸ್ಬಿಟ್ಟು ನೀಟಾಗಿ ಕಟ್ಟಿಬಿಟ್ಟು ಮಲಗಿಸ್ತಾರೆ. ಯಾಕಂತ ಅಂದರೆ ಮಗು ಬೆಚ್ಚಗಿರಬೇಕು ಅಂತ ಅಂದ್ಬಿಟ್ಟು, ಮತ್ತು ಮಗುಗೆ ಹೊಟ್ಟೆಲಿರೋ ಫೀಲೇ ಕೊಡುತ್ತೆ ಅದು. ಸೊ ಅದು ಮಗು ಅಡ್ಜಸ್ಟ್ ಆಗೋ ತನಕ ಸ್ವಲ್ಪ ಹಾಗೆ ಮಲಗಿಸ್ಬೇಕು. ಏನೋ ಟಿಲ್ 3 ಮಂತ್ಸ್ ತನಕ ಮಗು ನೀಟಾಗಿ ಆ ರೀತಿ ಮಾಡಿಸ್ಕೊಳ್ಳುತ್ತೆ. ಬಟ್ ಆದಮೇಲೆ ಸ್ವಲ್ಪ ಕೈ ಕಾಲೆಲ್ಲ ಆಡಿಸೋಕೆ ಸ್ಟಾರ್ಟ್ ಆದಮೇಲೆ ಅವಕ್ಕೂ ಸ್ವಲ್ಪ ಸುತ್ತಿಸ್ಕೊಳ್ಳೋದಕ್ಕೆಲ್ಲ ಹಿಂಸೆ ಹಿಂಸೆ ಮಾಡ್ಕೋತಾರೆ. ಬಟ್ ಟಿಲ್ 3 ಮಂತ್ಸ್ ತನಕ ನೀವು ನೀಟಾಗಿ ಕಾಟನ್ ಬಟ್ಟೆಯಲ್ಲಿ ಕೈ ಕಾಲೆಲ್ಲ ನೀಟಾಗಿ ನೀಡ್ಸ್ಬಿಟ್ಟು ಕಟ್ಟಬೇಕು. ಮತ್ತು ಮಗುಗೆ ಸೋಪ್ಸ್, ಕ್ರೀಮ್ಸ್, ಶಾಂಪೂಸ್ ಯೂಸ್ ಮಾಡ್ಬೋದಾ ಅಂತ ಕೇಳೋರಿಗೆ ಶಾಂಪೂಸ್ ಎಲ್ಲ ಬೇಡ, ಸೋಪ್ಸ್ ಕ್ರೀಮ್ಸ್ಗಳನ್ನ ಯೂಸ್ ಮಾಡಿ. ನಿಮಗೆ ಡಾಕ್ಟ್ರ್ ಯಾವ್ದಾದ್ರು ಸಜೆಸ್ಟ್ ಮಾಡಿದರೆ ಅದನ್ನೇ ಯೂಸ್ ಮಾಡಿ. ಇಲ್ಲ ಅಂತ ಅಂದರೆ ನಾನು ಅದಕ್ಕೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಯಾವುದು ಬೆಸ್ಟ್ ಕ್ರೀಮ್ ಮತ್ತು ಸೋಪ್ ಅಂತ. ಆ ವಿಡಿಯೋನ ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿ. ಮತ್ತು ನ್ಯೂ ಬಾರ್ನ್ ಬೇಬೀಸ್ನ ಯಾವಾಗಲೂ ಬೆಚ್ಚಗನೇ ಇಡಬೇಕು. ತುಂಬ ಗಾಳಿಗೆಲ್ಲ ಬಿಡಬೇಡಿ, ಚಳಿಗೆಲ್ಲ ಬಿಡಬೇಡಿ. ಮತ್ತು ಕೋಲ್ಡ್ ಆದರೆ ಮತ್ತೆ ಹಿಂಸೆ ಆಗುತ್ತೆ, ಅವಕ್ಕೂ ಕೂಡ ಕಿರಿಕಿರಿ ಆಗುತ್ತೆ ಹಾಲು ಕುಡಿಯೋದಕ್ಕೆಲ್ಲ. ಹಾಗಾಗಿ ಯಾವಾಗಲೂ ಟೋಪಿ ಆಗಿರ್ಬೋದು ಅಥವಾ ಕೈಗೆ ಗ್ಲೌಸ್ ಮತ್ತು ಕಾಲಿಗೆ ಸಾಕ್ಸ್ ಹಾಕೋದಂಥದ್ದಾಗಿರ್ಬೋದು. ಸೊ ನೀಟಾಗಿ ಬೆಚ್ಚಗೆ ಇಡೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಕ್ವಶನ್ನು, ಮಕ್ಕಳನ್ನ ತೊಟ್ಲಲ್ಲಿ ಮಲಗಿಸ್ಬೇಕಾ ಜೋಲೆಯಲ್ಲಿ ಮಲಗಿಸ್ಬೇಕಾ ಅನ್ನೋರಿಗೆ ಎರಡರಲ್ಲೂ ಮಲಗಿಸ್ಬೋದು. ಬಟ್ ಹಿಂದಿನ ಕಾಲದಿಂದನೂ ಜೋಲೆನಲ್ಲೇ ಮಲಗಿಸ್ಕೊತ ಬರ್ತಾ ಇದ್ದಾರೆ. ಮಗು ಕೂಡ ಜೋಲೆನಲ್ಲಿ ಮಲಗಿಸಿದ್ರೆ ಸ್ವಲ್ಪ ಬೆಚ್ಚಗೆ ಅನಿಸುತ್ತೆ, ಮತ್ತು ಬಾಡಿ ಎಲ್ಲ ಸ್ಟ್ರೈಟ್ ಆಗುತ್ತೆ ಅಂತ ಹೇಳ್ತಾರೆ, ಮತ್ತು ತಲೆ ಶೇಪ್ ಎಲ್ಲ ನೀಟಾಗಿ ಆಗುತ್ತೆ ಅಂತ. ಸೊ ಹಾಗಾಗಿ ಜೋಲೆ ಇದ್ದರೆ ಜೋಲೆಯಲ್ಲಿ ಮಲಗಿಸಿ, ಇಲ್ಲ ಅಂತ ಅಂದ್ರೂ ಕೂಡ ತೊಟ್ಲಿಗೆ ನೀವು ನೀಟಾಗಿ ತಲೆ ಕಡೆ ಈಗ ಸಣ್ಣಗೆ ಮಗುಗೆ ಅಂತಲೇ ಅಂದ್ಬಿಟ್ಟು ಪಿಲ್ಲೋ ಬರುತ್ತೆ, ಅದನ್ನು ಇಟ್ಬಿಟ್ಟು ಮಗುಗೆ ನೀಟಾಗಿ ಬಟ್ಟೆ ಎಲ್ಲ ಸುತ್ತಿ ಮಲಗಿಸಿದ್ರು ಕೂಡ ಮಗುಗೆ ಅಲ್ಲೂ ಕೂಡ ಕಂಫರ್ಟ್ ಅಂತ ಅನಿಸುತ್ತೆ. ಸೊ ಇಷ್ಟು new born baby care tips. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಬ್ಯೂಟಿಫುಲ್ ಆಗಿರೋಂಥ ವ್ಲಾಗೊಂದಿಗೆ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Love you all. Bye.